ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಮ್ಮ ಊರಿಂದ VRL bus book ಮಾಡಿಕೊಂಡು ಇವತ್ತು ಬಂದ್ವಿ. ಆನಂದರಾವ್ ಸರ್ಕಲ್ ಲಾಸ್ಟ್ ಸ್ಟಾಪು. ಹಾಗೆ ಆಟೋನ ಬುಕ್ ಮಾಡಿಕೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದು ಬಾಗಿಲು ತೆಗೆದು ನೋಡಿದ್ರೆ ಇದು ಒಂದು ಹುಕ್ ಹಾಕಿಬಿಟ್ಟು ನಾನು ಒಂದು ಹ್ಯಾಂಗರ್ ಹಾಕಿದ್ದೆ, ಅದರಿಂದ ಬಿದ್ದುಬಿಟ್ಟಿತ್ತದು. ವಯರ್ ಹಾಕಿದ್ದೆ ಅಷ್ಟೇ, ಮತ್ತೇನು ಹಾಕಿರಲಿಲ್ಲ. ಅದೇ ಏನಾದರೂ ಭಾರದ ಸಾಮಾನು ಹಾಕಿದರೆ ಒಡೆದೋಗಿರೋದು. ಹಾಗೆ ಈ ಹುಕ್ಕನ್ನ ಬಳಸುವಾಗ ಹುಷಾರಾಗಿ ಬಳಸಿ, ಜಾಸ್ತಿ ತೂಕದೇನು ಹಾಕಕ್ಕೆ ಹೋಗಬೇಡಿ. ಹಾಗೆ ಬಂದಾದಮೇಲೆ ನನ್ನ ಮಗಳನ್ನ ಮಲಗಿಸ್ಬಿಟ್ಟು ಟೀ ಮಾಡಿದೆ. ಟೀಗೆ ಒಂದು ಸ್ವಲ್ಪ ಶುಂಠಿ ಹಾಕಿಬಿಟ್ಟು, ಏಲಕ್ಕಿ ಹಾಕಿ ಶುಂಠಿ ಹಾಕಿ ಟೀ ಮಾಡಿಕೊಂಡೆ. ಯಾಕಪ್ಪ ಅಂತಂದರೆ ನೀರು ಚೇಂಜ್ ಆಗಿತ್ತು, ವಾತಾವರಣನೂ ಚೇಂಜು. ಇಲ್ಲಿ ಕೋಲ್ಡು ಬಿಸಿಲು ಎಲ್ಲ ಮಿಕ್ಸ್ ಇರುತ್ತೆ ಬೆಂಗಳೂರಲ್ಲಿ. ನಮ್ಮೂರಲ್ಲಿ ಹಾಗಲ್ಲ, ಬಿಸಿಲು ಜಾಸ್ತಿ ಇತ್ತು. ಇದು ಬೇಸಿಗೆ ಟೈಮು. ಹಾಗಾಗಿ ಅಲ್ಲಿಂದ ಬಂದ ತಕ್ಷಣ ನೆಗಡಿನೇ ಸ್ಟಾರ್ಟ್ ಆಯಿತು ನನಗೆ. ಬಸ್ಸಲ್ಲಿದ್ದಾಗಿಂದನೇ ಸ್ಟಾರ್ಟ್ ಆಯಿತು. ನೀರೊಂದು ಚೇಂಜ್ ಆಗಿರುತ್ತಲ್ಲ, ಹಾಗಾಗಿ ಶುಂಠಿ ಹಾಕ್ಬಿಟ್ಟು ಟೀ ಮಾಡ್ಕೊಂಡು ಟೀ ಕುಡ್ಕೊಂಡ್ವಿ. ಹಾಗೆ ಬಟ್ಟೆನ ಒಣಗಾಕಿದೆ. ಹಾಸಿಗೆ ಎಲ್ಲ ಇತ್ತಲ್ಲ, ನಾವು ಮನೇಲಿರಲಿಲ್ಲ, ಎಲ್ಲ ಧೂಳಾಗಿತ್ತು ಅಂತ ಜಾಡಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಸಿಲಿಗೆ ಹಾಕಿದ್ವಿ. ಗಾದಿ, ಬೆಡ್ಡು ಅದೆಲ್ಲ ಇತ್ತು. ನಮ್ಮ ಮನೆಯವರೆಲ್ಲ ಬೆಡ್ನಾಗ ಒಯ್ದುಬಿಟ್ಟು ಬಿಸಿಲಿಗೆ ಹಾಕಿದರು. ಬಿಸಿಲಿಗೆ ಹಾಕಬೇಕಾದ್ರೆ ನನ್ನ ಮಗಳು ನಾನೇ ಎತ್ತೀನಿ ಅಂತ ಎತ್ತವಳೆ. ಹಾಗೆ ಊರಿಂದ ಬಂದಾದಮೇಲೆ ಏನೇನೆಲ್ಲ ತಂದಿದ್ವಿಯಪ್ಪ ಅಂತಂದರೆ, ಈ ಚೀಲದಲ್ಲೆಲ್ಲ ಊರಿಂದ ತೊಗೊಂಬಂದ್ವಿ. ಒಯ್ದಿರೋದು ಇದು ಒಂದೇ ಬ್ಯಾಗು, ಬಿಟ್ಟರೆ ವೆನಿಟಿ ಬ್ಯಾಗ್ ಅಷ್ಟೇ. ಬರೋವಾಗ 2 ಬ್ಯಾಗ್ ಎಕ್ಸ್ಟ್ರಾ ಆಯಿತು ಊರಿಂದ ಬರಬೇಕಾದ್ರೆ. ಅದು ಯಾಕಪ್ಪ ಅಂತಂದರೆ ಹೇಳ್ತೀನಿ. ಅದೇನೆಂದರೆ ನಮ್ಮೂರಲ್ಲಿ ಗೋಧಿ ಮತ್ತು ಜೋಳ ಮಾರಕ್ಕೆ ಬರ್ತಾರೆ ಓಣಿಲಿ. ಹಾಗೆ ಇಲ್ಲಾಂದರೆ ಅಂಗಡೀಲಿನೂ ಹೊಲದಲ್ಲಿ ಬೆಳೆದಿರ್ತಾರಲ್ಲ, ಅಲ್ಲಿ ಸಸ್ತ ಆಗುತ್ತೆ ಅಂತ ನಮ್ಮಪ್ಪ ಮತ್ತು ನಮ್ಮ ಅಜ್ಜಿ ಒಂದೊಂದು ಚೀಲ ಗೋಧಿ ಜೋಳ ತೊಗೊಂಡು ಇಟ್ಟಿರ್ತಾರೆ. ಅದರಲ್ಲಿನೇ ಒಂದು ಸ್ವಲ್ಪ ಒಯ್ಯಿ ನಿನಗೂ ಅಂತ ತೊಗೊಂಡಿದ್ದೀನಿ ಅಂತ ನಮ್ಮಪ್ಪ ಮತ್ತು ನಮ್ಮ ಅಜ್ಜಿ ಹೇಳ್ತು. ಹಾಗೆ ತರಕಾರಿನೂ ನಮ್ಮ ಊರಲ್ಲಿ ಸಿಗುವಂಥ ತರಕಾರಿ ಇಲ್ಲಿ ಸಿಗಲ್ಲ ಅಂದ್ಕೊಂಡಿದ್ದೀನಿ. ಅಂದ್ಕೊಳ್ಳೋದೇನೋ ಒಂದು 5 ವರ್ಷದಲ್ಲಾದ್ರೂ ಈ ಥರ ತರಕಾರಿ ನನಗೆ ಬದನೆಕಾಯಿ ಅಂತೂ ಸಿಕ್ಕಿಲ್ಲ. ಹಾಗಾಗಿ ನಮ್ಮ ಊರಿಂದನೇ ನಾನು ಮುಳ್ಗಾಯಿ, ಬದನೆಕಾಯಿ ಮತ್ತು ದಪ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ ಹೂವು ಇರೋದು ಜವಾರಿ ಕೊತ್ತಂಬರಿ ಎಲ್ಲ ಜವಾರಿ ನಮ್ಮ ಊರಲ್ಲಿ. ಸೌತೆಕಾಯಿ ಆಯಿತು, ಶುಂಠಿನೂ ನಮ್ಮಪ್ಪ ಸಸ್ತಾ ಇದ್ದಾಗ, ಅಂದರೆ ಮಾರ್ಕೆಟಲ್ಲಿ ಕಡಿಮೆ ರೇಟ್ ಇದ್ದಾಗ ಒಂದೊಂದು ಕೆಜಿ ತೊಗೊಂಡಿಟ್ಟಿರ್ತಾರೆ. ಹಾಗಾಗಿ ಅಲ್ಲಿಂದನೇ ತರಕಾರಿ ತೊಗೊಂಡು ಬಂದೆ. ಹಾಗೆ ಬಂದು ಚುರುಮುರಿ ಹಚ್ಚಿದ್ರು ನಮ್ಮ ಮಮ್ಮಿ, ಅದನ್ನೆಲ್ಲ ತೊಗೊಂಡು ತೆಗ್ದಿಟ್ಟಿದ್ವಿ. ಮನೆ ಎಲ್ಲ ಕಸ ಗುಡಿಸ್ಕೊಂಡು ನಮ್ಮ ಮನೆಯವರು ಒರೆಸ್ತೀನಿ ಅಂದರು, ಹಾಗೆ ಅವರು ಒರೆಸ್ತಾ ಇದ್ದರು. ನನ್ನ ಮನೆಯವರು ಮತ್ತು ಅಡುಗೆಗೆ ಏನು ಮಾಡ್ತೀಯಾ ಅಂದರು. ಇವಾಗ ನಂಗೆ ಸುಸ್ತಾಗಿದೆ, ಬೇಡ ಅಡುಗೆ ಏನು ಮಾಡಬೇಡ ಅಂತ ಅವರೇ ಹೇಳಿದರು. ಆಮೇಲೆ ಅದಕ್ಕಾಗಿ ಅವರಿಗೆ ಪಚಡಿ ಅಂದರೆ ಜಾಸ್ತಿ ಇಷ್ಟ. ಇದು ನಮ್ಮ ಊರು ಸೈಡೆಲ್ಲ ಮಾಡ್ತೀವಿ ಪಚಡಿ, ಪಚಡಿ ಅಂತೀವಿ. ಇದು ಕಟಕ್ ರೊಟ್ಟೀಲಿ ಚಪಾತಿಲಿ ಎಲ್ಲದಕ್ಕೂ ಕಾಂಬಿನೇಷನ್, ಅನ್ನದ ಜೊತೆಯೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹೇಗಪ್ಪ ಅಂತಂದರೆ ನಾನಿಲ್ಲಿ ಬದನೆಕಾಯಿ, ಟೊಮೆಟೊ, ಈರುಳ್ಳಿ ಮತ್ತು ಕೊತ್ತಂಬರಿ ಅಷ್ಟೇ ಸಣ್ಣದಾಗಿ ಹೆಚ್ಕೋಬೇಕು. ಹೆಚ್ಕೊಂಡು ಇಟ್ಕೊಂಡು ಉಪ್ಪು ಮತ್ತು ಖಾರ ಪುಡಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು.
ಮಾಡಿಕೊಂಡು ಕಟಕ್ ರೊಟ್ಟಿಲಿ ತಿಂತಾಯಿದ್ರೆ ರುಚಿನೇ ಬೇರೆ. ಬೇಕಾದ್ರೆ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ. ಬದನೆಕಾಯಿ, ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ, ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ ಅಷ್ಟೇ ಬೇಕಾಗಿರೋದು. ಪಲ್ಯ ಒಗ್ಗರಣೆ ಏನೂ ಅವಶ್ಯಕತೆ ಇಲ್ಲ. ಈ ಪಚಡಿ ಮಾಡಿದೆ. ಚಪಾತಿನೂ ನಮ್ಮ ಮಮ್ಮಿ ಪದರ ಚಪಾತಿ ಕೊಟ್ಟು ಕಳಿಸಿದ್ರು. ಹಾಗೆ ಪಲಾವ್ ಒಂದೇ ಮಾಡಿದ್ದು ನಾನು ಬಂದು ಮಾಡಿ ಊಟ ಮಾಡಿದರು ನಮ್ಮ ಮನೆಯವರು. ಸೆಕೆಂಡ್ ಶಿಫ್ಟ್ ಹೋಗ್ತಾಯಿದ್ರು. ಹಾಗೆ ರೆಡಿ ಆಗ್ತಾಯಿದ್ರು. ನನ್ನ ಮಗಳು ಪಪ್ಪ ಪಪ್ಪ ಅಂತ ಕೂಗ್ತಿದ್ದಾಳೆ. ರೆಡಿಯಾಗಿ ಕೆಳಗಡೆ ಹೋದರು. ಗಾಡಿ ತಕ್ಕೋಬೇಕಾದ್ರೆ, ಕೆಳಗಡೆ ಗಾಡಿ ತಕ್ಕೋಬೇಕಾದ್ರೆ ಪಪ್ಪ ಪಪ್ಪ ಅಂತ ಕೂಗ್ತಿದ್ದಾಳೆ. ಇಷ್ಟು ದಿನ ಎಲ್ಲ ಜೊತೆಗೆ ಇದ್ರಲ್ಲ, ಇವಾಗ ಒಮ್ಮೆ ಸಡನ್ಲಿ ಡ್ಯೂಟಿಗೆ ಹೋದರೆ ಅವಳಿಗೂ ಒಂದು 8 ಅವರು ಅವರು ಇರೋದಿಲ್ಲ ಮನೆಯಲ್ಲಿ. ಹಾಗಾಗಿ ಪಪ್ಪ ಪಪ್ಪ ಅಂತ ಕೂಗಿ ಬಾಯ್ ಪಪ್ಪ ಹುಷಾರು ಅಂತ ಹೇಳ್ತಿದ್ದಾಳೆ. ನಮ್ಮ ಮನೆಯವರು ಡ್ಯೂಟಿಗೆ ಹೋದರು ಸೆಕೆಂಡ್ ಶಿಫ್ಟು. ಹಾಗೆ ನಾನು ಒಂದು ಸ್ವಲ್ಪ ಹೊತ್ತು 2 ಅವರ್ ರೆಸ್ಟ್ ಮಾಡಿದೆ. ಬಂದಾದ್ಮೇಲೆ ರೆಸ್ಟೇ ಮಾಡಿರಲಿಲ್ಲ, ಕೆಲಸನೇ ಮಾಡಿದ್ದು. ಹಾಗೆ ರೆಸ್ಟ್ ಮಾಡಿಕೊಂಡು ಸಾಯಂಕಾಲ 5:30ಗೆ ಪೂಜೆ ಮಾಡಿದೆ. ಹೂವು ತೊಗೊಂಬಂದು ಪೂಜೆ ಮಾಡಿದೆ. ನಿಧಾನಕ್ಕೇ ಎಲ್ಲ ಕೆಲಸ ಮಾಡಿಕೊಂಡೆ. ಹಾಗೆ ಬಟ್ಟೆನೂ ಇದ್ದು ಎಲ್ಲ ನೆನೆ ಹಾಕಿಬಿಟ್ಟು ಒಗೆದು ಹಾಕ್ಕೊಂಡು ಎಲ್ಲ ಸ್ನಾನ ಮುಗಿಸಿ ನನ್ನ ಮಗಳನ್ನೂ ಸ್ನಾನ ಮಾಡಿಸಿ ಪೂಜೆ ಮಾಡ್ಕೊತಾ ಇದ್ದೀನಿ. ಪೂಜೆನೂ ಮಾಡಿಕೊಂಡೆ. ಪೂಜೆ ಮಾಡಿಕೊಂಡು ಎಡೆನೂ ಹಿಡಿದು ಹಾಗೆ ನಮ್ಮ ಮನೆಯಲ್ಲಿ ಶ್ರೀಶೈಲಕ್ಕೆ ಹೋಗಿದ್ದರು ನಮ್ಮಪ್ಪ ಮತ್ತು ನಮ್ಮ ತಮ್ಮ. ಅದನ್ನು ಪ್ರಸಾದ ಕೂಡ ಕೊಟ್ಟಿದ್ದರು ನಮ್ಮ ಮಮ್ಮಿ. ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿದೆ. ಹಾಗೆ ಒಂದು ಸ್ವಲ್ಪ ನೆಗಡಿ ಆಗಿದೆ, ಹಾಗಾಗಿ ವಾಯ್ಸ್ ಕರೆಕ್ಟ್ ಬರಲಿಲ್ಲ ಅಂದರೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಹಾಗೆ ನಾನು ಸಾಯಂಕಾಲಕ್ಕೆ ಅಡುಗೆ ಮಾಡ್ತಾಯಿದ್ದೆ. ಅನ್ನ ಮತ್ತು ಬೇಳೆ ಇಟ್ಟು ಕುಕ್ಕರು ಸೀಟಿ ಹೊಡೆಸ್ದೆ. ಅನ್ನನೂ ಆಯಿತು, ಬೇಳೆನೂ ಆಯಿತು. ಹಾಗೆ ಎಗ್ ತೊಗೊಂಡು ಬಂದೆ. ಎಗ್ ತೊಗೊಂಡು ಬಂದು ಆಮ್ಲೆಟಾರ ಅಥವಾ ಬುರ್ಜಿ ಅಂದರೆ ಬುರ್ಜಿ ಮಾಡಿದ್ರಾಯಿತು ಅಂತ ನಾನಿಲ್ಲಿ ಬೇಳೆನ ಒಂದು ಸ್ವಲ್ಪ ದಾಲ್ ಮಾಡ್ತಾರಲ್ಲ ಆ ರೀತಿ ತೊಗರಿಬೇಳೆ ದಾಲ್ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಹೆಚ್ಕೊಂಡ್ಬಿಟ್ಟು ಚಿಕ್ಕದಾಗಿ ಸಣ್ಣಗೆ ಕಟ್ ಮಾಡ್ಕೋಬೇಕು. ಅದನ್ನ ಕಟ್ ಮಾಡಿಕೊಂಡು ಇಲ್ಲಿ ಸುಸ್ತು ಜಾಸ್ತಿ ಇತ್ತಲ್ಲ, ಹಾಗಾಗಿ ಈಸಿಯಾಗಿ ಅಡುಗೆ ಮಾಡ್ತಾಯಿದ್ದೀನಿ. ಚಪಾತಿನೂ ಇತ್ತು, ಅನ್ನಕ್ಕೂ ಮತ್ತು ಚಪಾತಿಗೂ ಆಗುತ್ತೆ ಅಂತ ಬೇಳೆ ದಾಲ್ ಮಾಡಿದೆ. ಬೇಳೆನ ಕಟ್ಕೊಂಡಿದ್ದೀನಿ ಒಂದು ಸ್ವಲ್ಪ, ಅಂದರೆ ಮಜ್ಜಿಗೆ ಕಟ್ಟಿಯೋದು ಇರುತ್ತಲ್ಲ, ಅದರಲ್ಲಿ ಬೇಳೆ ಕಟ್ಟಿಯೋದು ಇರುತ್ತೆ, ಮಜ್ಜಿಗೆ ಕಟ್ಟಿಯೋದಿತ್ತು, ಅದರಲ್ಲಿ ಕಟ್ಟಿದೆ. ಹಾಗೆ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಆ ಪಾತ್ರೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ, ಜೀರಿಗೆ ಅಷ್ಟೇ ಹಾಕಿದ್ದು, ಸಾಸಿವೆ ಹಾಕಿಲ್ಲ. ಜೀರಿಗೆ ಹಾಕಿಬಿಟ್ಟು ಮೆಣಸಿನ್ಕಾಯಿ ಹಾಕಿ, ಈರುಳ್ಳಿ ಹಾಕಿ, ಕೊತ್ತಂಬರಿ ಹಾಕಿ ಅದೊಂದು ಸ್ವಲ್ಪ ಫ್ರೈ ಆಗಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿಬಿಟ್ಟು ಅರಿಶಿನ ಹಾಕಿದೆ. ಹಾಕಿ ಅದು ಫ್ರೈ ಆದಮೇಲೆ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಬೇಳೆನ ಸೇರಿಸ್ಕೋಬೇಕು. ಗರಂ ಮಸಾಲ ಬೇಕಾದರೆ ಹಾಕ್ಕೊಳ್ರಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಹಾಗೆ ಬೇಳೆ ಕಟ್ಟೋದು ಇಟ್ಟಿದ್ನಲ್ಲ, ಆ ಬೇಳೆನೂ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೆ. ಕೊತ್ತಂಬರಿನೂ ಹಾಕೋತಾ ಇದ್ದೀನಿ. ಕೊತ್ತಂಬರಿನೂ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ್ದಾದಮೇಲೆ ಟೇಸ್ಟ್ ನೋಡ್ಕೊಳ್ರಿ, ಏನಾದರೂ ಕಡಿಮೆ ಇದ್ದರೆ ಹಾಕ್ಕೊಳ್ರಿ, ಇಲ್ಲಾಂದರೆ ಬಿಡಿ. ಇವಾಗ ತೊಗರಿಬೇಳೆ ದಾಲ್ ಕೂಡ ರೆಡಿ ಆಯಿತು. ಅನ್ನಕ್ಕೂ ಆಗುತ್ತೆ, ಚಪಾತಿಗೂ ಆಗುತ್ತೆ. ಹಾಗೆ ಆ ಕಡೆ ಒಲೆಯಲ್ಲಿ ಹಂಚಿಟ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ ಮೊಟ್ಟೆ ತಂದಿದ್ನಲ್ಲ, ಆ ಮೊಟ್ಟೆದು ಹಬ್ಬೈಲ್ ಥರ ಹಾಕ್ಕೊಂಡಿದ್ದೀನಿ. ಹಬ್ಬೈಲ್ ಹಾಕ್ಕೊಂಡ್ಬಿಟ್ಟು ಚಪಾತಿ ಮತ್ತು ಹಬ್ಬೈಲು ಮತ್ತು ದಾಲ್ ಬಿಟ್ಟು ಊಟ ಮಾಡಿದೆ.
ನಾನು ಊಟ ಮಾಡಿದೆ. ಊಟ ಮಾಡಿದಾದಮೇಲೆ ನನ್ನ ಮಗಳಿಗೆ ಒಂದು ಸ್ವಲ್ಪ ಊಟ ಮಾಡಿಸಿ ಅವಳನ್ನೂ ಮಲಗಿಸಿದೆ. ಅವ್ರ ಅಪ್ಪನೂ ಬಂದರು ನೈಟು, ಅವರಿಗೂ ಹಚ್ಕೊಟ್ಟೆ. ಇವತ್ತಿನ ದಿನ ಹೀಗಿತ್ತು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.